ಒಂದೊಂದು ರಕ್ಷಣೆ ಕಾರ್ಯಾಚರಣೆ ಹಿಂದೆ ಒಂದೊಂದು ಕಣ್ಣೀರ ಕಥೆ ಇದೆ. ಕೇರಳದಲ್ಲಿ ಗೃಹ ಪ್ರವೇಶವಾಗಬೇಕಿದ್ದ ಮನೆಯಲ್ಲಿ ಸ್ಮಶಾನ ಮೌನ ಆವರಿಸಿದೆ. ತುತ್ತು ಅನ್ನಕ್ಕೂ ಬದುಕುಳಿದವರು ಪರದಾಡ್ತಾ ಇದ್ದು, ಹಿಂದೆಂದೂ ಕಂಡರಿಯದ ಘೋರ ದುರಂತದಿಂದ ಕೇರಳಿಗರು ನರಳಾಡ್ತಿದ್ದಾರೆ.
ಕೇರಳ ಪ್ರವಾಸಿಗರ ಸ್ವರ್ಗ, ವಯನಾಡು ಭೂಲೋಕದ ಸುಂದರ ತಾಣ. ಇದೇ ತಾಣವೀಗ ಸ್ಮಶಾನವಾಗಿದೆ. ಭಾರೀ ಮಳೆ ಮತ್ತು ಭೂಕುಸಿತಕ್ಕೆ ವಯನಾಡಿನ ನಾಲ್ಕು ಗ್ರಾಮಗಳು ಸರ್ವನಾಶವಾಗಿದೆ. ಒಂದೊಂದು ಕಲ್ಲು, ಒಂದೊಂದು ಮಣ್ಣಿನ ರಾಶಿ, ಕೆಸರಿನ ಮಧ್ಯೆ ಒಂದೊಂದು ಕಣ್ಣೀರ ಕತೆಗಳು ಅಡಗಿವೆ. ಹೊಟ್ಟೆಪಾಡಿಗಾಗಿ ಬಂದವರ ಬದುಕು ಮೂರಾ ಬಟ್ಟೆ. ಸುಂದರ ಬದುಕಿನ ಕನಸು ಕಂಡಿದ್ದವರ ಬದುಕೇ ಛಿದ್ರ. ನೆಲೆಸಿದ್ದ ಜಾಗದ ಗುರುತು ಸಿಗ್ತಿಲ್ಲ. ಹಲವು ವರ್ಷಗಳಿಂದ ವಾಸವಿದ್ದ ಜಾಗದ ಕುರುಹು ಗೊತ್ತಾಗ್ತಿಲ್ಲ. ಮೊನ್ನೆ ರಾತ್ರಿ ಕುಸಿದ ಗುಡ್ಡ ನೂರಾರು ಕುಟುಂಬಗಳ ಬದುಕನ್ನೇ ಛಿದ್ರಗೊಳಿಸಿದೆ. ಕೇರಳದಲ್ಲಿದ್ದವರು ನೆರೆ ರಾಜ್ಯದಿಂದ ಬಂದು ಬದುಕು ಕಟ್ಟಿಕೊಂಡವರ ಮೇಲೆ ಗುಡ್ಡ ಯಮನಂತೆ ಎರಗಿದೆ. ಮೇಪ್ಪಾಡಿಯಲ್ಲಿ ಸುಂದರ ಬದುಕಿನ ಕನಸು ಕಂಡಿದ್ದವರ ಬದುಕೇ ಛಿದ್ರವಾಗಿದೆ. ಹೊಟ್ಟೆಪಾಡಿಗಾಗಿ ಬಂದವರ ಬದುಕು ಮೂರ ಬಟ್ಟೆಯಾಗಿದೆ. ಕಷ್ಟಪಟ್ಟು ದುಡಿದು ಕಟ್ಟಿದ ಮನೆಗೆ ಗೃಹ ಪ್ರವೇಶವಾಗುವಷ್ಟರಲ್ಲಿ ಗುಡ್ಡ ಯಮನಂತೆ ಪ್ರವೇಶ ಮಾಡಿದೆ. ಈ ಮನೆ ಇನ್ನೇನು ಗೃಹ ಪ್ರವೇಶವಾಗಬೇಕಿತ್ತು. ಮುಂಡಕೈನಲ್ಲಿನ ಈ ಹೊಸ ಮನೆ ನಿರ್ಮಾಣ ಕಾರ್ಯವು ಬಹುತೇಕ ಮುಗಿದಿತ್ತು. ಕಷ್ಟಪಟ್ಟು ಕಟ್ಟಿದ ಈ ಮನೆ ಮೇಲೆ ಗುಡ್ಡದ ಮಣ್ಣು ಭೂತವಾಗಿ ನುಗ್ಗಿದೆ. ಮನೆಯ ಗೃಹ ಪ್ರವೇಶಕ್ಕೂ ಮುನ್ನವೇ ಘೋರ ದುರಂತ ನಡೆದು ಹೋಗಿದೆ.
ಈ ಒಂದು ಮನೆಯನ್ನ ತೋರಿಸ್ತಾನೆ. ಇದು ನಿರ್ಮಾಣ ಹಂತದಲ್ಲಿರುವಂಥ ಮನೆ. ಅಂದ್ರೆ ಇನ್ನೇನು ಸಂಪೂರ್ಣವಾಗಿ ಮನೆ ಕಾಮಗಾರಿ ಮುಕ್ತಾಯ ಆಗಿತ್ತು, ಗೃಹ ಪ್ರವೇಶ ಮಾಡಬೇಕಾಗಿತ್ತು. ಆದರೆ ಅಷ್ಟರ ವೇಳೆಗಾಗಲೇ ಈ ಒಂದು ಮನೆಗೂ ಕೂಡ ಸಂಪೂರ್ಣವಾಗಿ ಹಾನಿಯಾಗಿರುವಂಥದ್ದು. ಅಂದ್ರೆ ಈ ಒಂದು ಪ್ರದೇಶ ಏನಿದೆ ಇದು ಇನ್ನೂ ಕೂಡ ಒಂದು ಪ್ರದೇಶ ಗುಡ್ಡಗಾಡು ಪ್ರದೇಶ ಆಗಿರುವಂಥದ್ದು. ಅಂದ್ರೆ ಆ ಕಾರಣದಿಂದಾಗಿ ಒಂದಷ್ಟು ಮನೆಗಳು ಉಳ್ಕೊಂಡಿದೆ, ಅಂದ್ರೆ ನೀರಿನಲ್ಲಿ ಕೊಚ್ಕೊಂಡೋಗಿಲ್ಲ. ಆದ್ರೆ ಈಗ ಸಂಪೂರ್ಣವಾಗಿ ಮನೆಗೆ ಆ, ಕಟ್ತಾ ಇದ್ದಂಥ ಮನೆಗೆ ಸಂಪೂರ್ಣವಾಗಿ ಕೆಸರುಮಯ ಆಗಿರುವಂಥದ್ದು.
ದುರಂತದ ಘೋರತೆ ಹೇಗಿತ್ತು ಅನ್ನೋದನ್ನ ಈ ಮನೆ ಸಾರಿ ಸಾರಿ ಹೇಳ್ತಿದೆ. ಇಡೀ ಮನೆಯ ಮೇಲೆ ಕೆಸರಿನ ಪ್ರವಾಹ ಹರಿದಿದೆ. ಇಡೀ ಮನೆ ತುಂಬ ಕೆಸರು ತುಂಬಿ ಹೋಗಿದೆ. ಭೂಕುಸಿತದಲ್ಲಿ ಸಿಲುಕಿದವರ ರೋಚಕ ರಕ್ಷಣೆ. ಈ ದೃಶ್ಯ ನೋಡಿ ಎಂಥವರ ಎದೆಯನ್ನು ನಡುಗಿಸುತ್ತೆ. ಉಕ್ಕಿ ಹರಿಯುತ್ತಿರೋ ನದಿ, ನದಿಯ ಪಕ್ಕದಲ್ಲೇ ದೊಡ್ಡದೊಂದು ಹಳ್ಳವಿದೆ. ಒಂದೇ ಹಗ್ಗ ಈ ವ್ಯಕ್ತಿಗೆ ಆಸರೆಯಾಗಿದೆ. ಅತ್ತ ಮರದ ಬಳಿ ನಿಂತ ಇಬ್ಬರು ವ್ಯಕ್ತಿಯೊಬ್ಬನನ್ನ ಹಗ್ಗದ ಮೂಲಕ ಎಳೆದುಕೊಂಡಿದ್ದಾರೆ.
ಗುಡ್ಡ ಕುಸಿತದಲ್ಲಿ ಸಿಲುಕಿದ ಹಲವು ಗ್ರಾಮಸ್ಥರ ರಕ್ಷಣೆ. ಗುಡ್ಡ ಕುಸಿತದಲ್ಲಿ ಸಿಲುಕಿದ ನೂರಾರು ಜನರನ್ನ ರಕ್ಷಣೆ ಮಾಡಲಾಗಿದೆ. ಮಕ್ಕಳು ಸೇರಿದಂತೆ ಹಲವು ಕುಟುಂಬಗಳನ್ನ ರಕ್ಷಿಸಲಾಗಿದೆ. ಈ ರಕ್ಷಣಾ ಕಾರ್ಯಕ್ಕೆ ಖುದ್ದು ಕೇರಳ ಸಚಿವರೇ ಫೀಲ್ಡ್ಗಿಳಿದಿದ್ದು, ಸಚಿವರಾದ ಮೊಹಮ್ಮದ್ ರಿಯಾಜ್ ಮತ್ತು ಕೆ ರಾಜನ್ ರಕ್ಷಣಾ ಕಾರ್ಯದಲ್ಲಿ ತೊಡಗಿದ್ದಾರೆ. ಭೂ ದುರಂತದಲ್ಲಿ ಬದುಕಿದವರ ಗೋಳು ಹೇಳತೀರದಾಗಿದೆ. ತಿನ್ನೋಕೆ ಅನ್ನವಿಲ್ಲದೆ, ಕುಡಿಯೋಕೆ ನೀರಿಲ್ಲದೆ ಒದ್ದಾಡ್ತಿದ್ದಾರೆ. ಮೆಪ್ಪಾಡಿಯ ಅಂಗಡಿಗಳಿಗೆ ನೀರು ನುಗ್ಗಿ ಆಹಾರ ಸಾಮಗ್ರಿಗಳು ಹಾಳಾಗಿವೆ. ಹೀಗಾಗಿ ಅನ್ನ ನೀರು ಸಿಗದ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ರಿಲೀಫ್ ಕ್ಯಾಂಪ್ ಆಶ್ರಯ ತಾಣವಾಗಿದೆ. ಎಲ್ರೂ ಮೃತಪಟ್ಟು ನಾಲ್ವರು ಮಾತ್ರ ಉಳಿದಿದ್ದೇವೆ. ಬದುಕುಳಿದವರ ಕಣ್ಣೀರು. ಗುಡ್ಡ ಕುಸಿತದಲ್ಲಿ ಇಡೀ ಕುಟುಂಬವನ್ನೇ ಕಳೆದುಕೊಂಡು ನಾಲ್ವರು ಕಣ್ಣೀರಿಡ್ತಿದ್ದಾರೆ. ಕುಟುಂಬದ ಹದಿನಾರು ಸದಸ್ಯರು ಭೂಕುಸಿತದಲ್ಲಿ ಹೋದ್ರು, ನಾವು ನಾಲ್ವರು ಮಾತ್ರ ಬದುಕಿದ್ದೇವೆ ಅಂತ ಕಣ್ಣೀರಾಗಿದ್ದಾರೆ.
വലൈക്കും സലാം. മജീദ് സാഹിബ്, ഉമ്മൊക്കെ പോയി. ഉമ്മയും പെങ്ങളും അനിയൻ്റെ ഭാര്യയും കുട്ടികളും അമ്മോസിനും അമ്മായിയും ഞങ്ങൾ എൻ്റെ കുടുംബത്തിൽ നിന്ന് പതിനാറാൾ പോയി ജീവിക്കാൻ. കൂടുതൽ നമ്മളെയും കൂടി കൊണ്ടുപോയിരുന്നെങ്കിൽ എന്ത് സന്തോഷമായിരുന്നു അറിയോ? സന്തോഷത്തിൽ പോവായിരുന്നു. ഞങ്ങളൊരു നാലഞ്ചാളെ മാത്രം അവിടെ ബാക്കിയിട്ടിട്ട് പോയി. എന്തെങ്കിലുമൊക്കെ ഇവിടെ ചെയ്യാനുള്ളൊരു പരിപാടി നിങ്ങൾ അവിടുന്ന് ചെയ്യാൻ പറ്റുമോ നോക്കി. ഇവിടെ കുറേ ആളുകൾ ഈ പത്തേക്കറ ഭാഗത്ത് കുടുങ്ങി കിടക്കുന്നുണ്ട്. ഇന്ന് മഴ പെയ്തിട്ടുണ്ടെങ്കിൽ പിന്നെ എല്ലാവരും പോവും. ഇതേപോലെ ഈ പോക്ക് പോയ പോലെ ഇനിയും പോവും.
ಎರಡು ಸಾವಿರದ ಹದಿನೆಂಟರಲ್ಲೂ ಸಂಭವಿಸಿತ್ತು ಘನಘೋರ ದುರಂತ. ಈ ರೀತಿಯ ದುರಂತ ಮೊದಲೇನಲ್ಲ. ಎರಡು ಸಾವಿರದ ಹದಿನೆಂಟರಲ್ಲೂ ಈ ಮುಂಡಕೈ ಪ್ರದೇಶದಲ್ಲಿ ಭೂಕುಸಿತ ಸಂಭವಿಸಿತ್ತು. ಅಂದಿನ ಭೂಕುಸಿತದಲ್ಲಿ ಹದಿನೆಂಟು ಜನ ಬಲಿಯಾಗಿದ್ರು. ಹದಿನಾಲ್ಕು ಜನರ ಮೃತದೇಹ ಮಾತ್ರ ಸಿಕ್ಕಿತ್ತು. ಇದೀಗ ಆ ಜಾಗದ ಪಕ್ಕದಲ್ಲೇ ಮತ್ತೊಂದು ದುರಂತ ಸಂಭವಿಸಿದೆ.
ಈ ಒಂದು ಪ್ರದೇಶದಲ್ಲಿ ನೀರು ಬರಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಮನೆಯನ್ನು ಕಟ್ಕೊಂಡಿದ್ರು. ಆದ್ರೆ ಯಾವಾಗ ಗುಡ್ಡ ಕುಸಿತ ಆಯಿತು, ಆಗ ಸಂಪೂರ್ಣವಾಗಿ ಗುಡ್ಡ ಕುಸಿತ ಆದ ನಂತರ ಮಳೆ ನೀರು ಈ ಕಡೆ ಹರಿದು ಬರಲಿಕ್ಕೆ ಸಾಧ್ಯ ಶುರುವಾಯಿತು. ಆ ಕಾರಣದಿಂದಾಗಿ ಈ ಒಂದು ಪ್ರದೇಶದಲ್ಲಿ ಇದ್ದಂಥ ಮನೆಗಳು ಕೊಚ್ಚಿ ಹೋಯಿತು. ಸುಮಾರು ಹದಿನೆಂಟು ಜನರ ಜೀವ ಕೂಡ ಹೋಗಿರುವಂಥದ್ದು. ಇದು ಎರಡ್ ಸಾವಿರದ ಹದಿನೆಂಟರ ಸಾಲಿನಲ್ಲಿ ನಡೆದಂಥ ದುರಂತದ ಸಾಕ್ಷಿಯಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಡಳ್ಳಿ, ಟಿವಿ ನೈನ್, ಕೇರಳ.